ಹೊಲಕ್ಕೆ ನುಗ್ಗಿದ ಮಳೆ ನೀರು, ರಸ್ತೆ ಸೇತುವೆ, ಬೆಳೆಗಳು ಹಾನಿ. ಬಸವಕಲ್ಯಾಣ ತಾಲೂಕಿನ ಕೊಹಿನೂರು ವ್ಯಾಪ್ತಿಯಲ್ಲಿ ಸುರಿದ ಮಳೆಯಿಂದಾಗಿ ಕೊಹಿನೂರು ಹೋಬಳಿ ವ್ಯಾಪ್ತಿಯ ಕೊಹಿನೂರು, ಬಟಗೇರ, ಲಾಡವಂತಿ ಹಾಗೂ ಏಕಂಬ ಗ್ರಾಮಗಳ ವ್ಯಾಪ್ತಿಯಲ್ಲಿ ನಾಲಾ ತುಂಬಿ ಹರಿದಿದ್ದು, ನಾಲಾ ಬದಿಯ ಹೊಲಗಳಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ಸೋಮವಾರ ರಾತ್ರಿ 56.6 ಎಂಎಂ ಮಳೆಯಾಗಿರುವ ಬಗ್ಗೆ ದಾಖಲಾಗಿದ್ದು, ಅರ್ಧ ಗಂಟೆ ಜೋರಾಗಿ ಮಳೆ ಸುರಿದಿದೆ. ಹೀಗಾಗಿ ನಾಲೆಗಳು ತುಂಬಿ ಹರಿದು ನಾಲೆ ಬದಿಯಲ್ಲಿರುವ ಹೊಲ ಹಾಗೂ ತೋಟಗಳಿಗೆ ನೀರು ನುಗ್ಗಿ ಬೆಳೆ ಹಾನಿ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಕೊಹಿನೂರು, ಲಾಡವಂತಿ, ಬಟಗೇರ, ಏಕಂಬ ಗ್ರಾಮಗಳ ವ್ಯಾಪ್ತಿಯ ನಾಲೆ ಪಕ್ಕದಲ್ಲಿರುವ ಹೊಲಗಳಲ್ಲಿ ನೀರು ನುಗ್ಗಿ ಸೋಯಾ, ತೊಗರಿ ಹಾಗೂ ಕೆಲವೆಡೆ ತೋಟಗಾರಿಕೆ ಬೆಳೆ ಹಾನಿಗೊಳಗಾಗಿದ್ದು, ಅಂದಾಜು 60 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಎಂದು ಅಂದಾಜಿಸಲಾಗುತ್ತಿದೆ. ಮಳೆಯಿಂದಾಗಿ ಬಟಗೇರ ಕೊಹಿನೂರು ಪಹಾಡ್ ರಸ್ತೆಯ ಸೇತುವೆ ಮೇಲಿದ್ದ ನೀರು ಹರಿದು ಹೋಗಿದ್ದು, ನೀರಿನ ರಭಸಕ್ಕೆ ಸೇತುವೆಗೆ ಧಕ್ಕೆಯಾಗಿದೆ. ಹೀಗಾಗಿ ಇಲ್ಲಿನ ರಸ್ತೆಗೆ ವಾಹನ ಸಂಚಾರಕ್ಕೆ ಸಮಸ್ಯೆ ಎದುರಾಗಿದೆ ಎಂದು ಸ್ಥಳೀಯರು ಸಮಸ್ಯೆ ತೋಡಿಕೊಂಡಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇದು ಕರಾಶಿತ್ತು ರೀ ಮೊದಲು. ಕರಾಶಿದ್ದದ ಏನದ ಒಟ್ಟು ಕರಾಸ್ ಮಾಡಿಲ್ಲ ಇವರು. ಸೀದಾ ಮಾಡಿಗೆಸಿಂದ ಏನದ ಪೂರ ಹೊಲ ಗೊತ್ತಿಗೆ ಹೋಗ್ಯದ ರೀ.
ಮೊದಲು ಬರ್ತಿದ್ದ ನೀರು.
ಮೊದಲು ಬರ್ತಿದ್ದಿಲ್ಲ ರೀ. ಮೊದಲು ಏನದಲ್ಲ ಸೀದಾ ಹೋತಿತ್ತು ರೀ ಕರಾಶ್ ಮ್ಯಾಗ ಇದ್ದ ಕಡ್ದು. ಈಗ ಏನದ ಬಂದ್ ಗೆಸಿಂದ ಏನದ ಪೂರ ಸೀದಾ ಮಾಡ್ದ ಕಡ್ದು ಹೊಲ್ದಾಗ ನೀರು ಪೂರಾ ಲಾಸ್ ಹೋಗ್ಯದ ರೀ. ಪೂರ ಏನಂದ್ರಿ ಒಳ್ಳೆ 30,000 ರೂಪಾಯಿ ಏನದ ಖರ್ಚು ಮಾಡಿ ಸದಿ ಹೊಡ್ಸದ, ಪೂರ ಹೊಲ ಗೊತ್ತಿಗೆ ಹೋಗ್ಯದ ರೀ. ಒಟ್ಟು ಏನದ ಒಂದು ಹಂಗೆ ಬೆಳೆ ಎಲ್ಲ ಒಟ್ಟು ಎಲ್ಲ ಹೊಲ ಎಲ್ಲ ಗಾಳಿ ಬಿಟ್ಟು ಹೋಗ್ಯದ ರೀ. ಪೂರ ಕಿತ್ಕೊಂಡು ಹೋಗಿ ಬಾಯಿ ಪೂರ ಏನೋ ಮುಚ್ಚ ಹೋಗ್ಯದ ರೀ. ಬರ್ತೀನಿ ಮಾಡ್ತೀನಿ ಮಾಡ್ತೀನಿ ಅನ್ಕೋತ ಬರ್ಲಿಕ್ಕೆ ಸಾಧ್ಯ ಇಲ್ಲ ರೀ. ಒಬ್ಬ ಮಾರಿ ತೋರ್ಸೋದು. ಈಗ ಅದಕ್ಕೆ ಹೆಂಗೆ ಮಾಡಬೇಕು, ಅದಕ್ಕೆ ಏನು ಮಾಡ್ಬೇಕು ರೀ? ಅದಕ್ಕೆ ಒಬ್ಬರಿಗೆ ಏನದ ಭೇಟಿ ಸನೇಕಿಲ್ಲ ರೀ.
ಇದು ಬ್ರಿಡ್ಜ್ ಸ್ಟಾರ್ಟ್ ಮಾಡಿದಾಗ ನಾವೆಲ್ಲರೂ ಬಂದು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದಿತ್ತು. ಅದೇ ರೀತಿ ಒಂದು ಅರ್ಜಿನೂ ಕೊಟ್ಟಿದ್ದಿದ್ವಿ ನಾವು. ದಿನಾಂಕ 28 ಎರಡನೇ ತಿಂಗಳ ಫೆಬ್ರವರಿ 28ನೇ ತಾರೀಕಿಗೆ ಅರ್ಜಿನೂ ಕೊಟ್ಟಿವಿ ನಾವು. ಈ ಅರ್ಜಿದಾಗ ಸರ್ವೆ ನಂಬರ್ 132 ಸುಭಾಷ್ ಚಂದ್ರ ಪಾಟೀಲ್ ಅವ್ರ ಹೊಲದಲ್ಲಿ ಹಿಂಗೆ ನೀರು ಹೋಗ್ತಾವ ಅಂಥೇಳಿ ಸ್ವಂತ ನಾನೇ ಅವ್ರ ಮನವಿ ಅಜ್ಜಿಯವರ ಮನವಿ ಮೇಲೆ ಸುಭಾಷ್ ಚಂದ್ರ ಪಾಟೀಲ್ ಅವರು ಗೌರ್ಮೆಂಟ್ ಸರ್ವೆಂಟ್ ಇದ್ರು. ಅವರು ಆಕ್ಸಿಡೆಂಟಲ್ಲಿ ಡೆತ್ ಆಗಿ ಡೆತ್ ಸರಿ ಹೋಗಿದ್ದಾರೆ. ಅವ್ರು ಯಾರು ದೊಡ್ಡವ್ರು ಹಿರಿಯರು ಇರ್ಲಾರ್ದಕ್ಕೆ ನಮ್ಮ ತಾಯಿಯವ್ರ ಮನವಿ ಪ್ರಕಾರ ನಾವು ಒಂದು ಅರ್ಜಿ ಕೊಟ್ಟಿದ್ವಿ KKRDBಗೆ. ಇದು ಏನದ ಬ್ರಿಡ್ಜ್ ಏನದ ಅಂದ್ರೆ ನಾಲಾ ಹಿಂಗೆ ಹಿಂಗೆ ಕ್ರಾಸ್ ಇತ್ತು ಮೊದಲು, ಕ್ರಾಸ್ ಇತ್ತು, ಹಿಂಗೆ ನೀರು ಹೋಗ್ತಿದ್ದು.
ಕರಾಸಿತ್ತು ರೀ.
ಇವರು ಬ್ರಿಡ್ಜ್ ಕಟ್ಟ ಮುಂದೆ ನಾವು ತಡೆ ಹಿಡಿದು ಇದು ತಪ್ಪು ಮಾಡ್ಲತ್ತೀರಿ ನೀವು, ಈ ಹೊಲದವ್ರಿಗೆ ತಕ್ಲೀಫ್ ಮಾಡ್ಲತ್ತೀರಿ ಅಂತ ಕೇಳಿದಾಗ ಅವ್ರು ಯಾವುದೇ ರೀತಿ ಸ್ಪಂದಿಸಿಲ್ಲ ನಮ್ಗೆ. ಅವಾಗ ಏನಂದ್ರು, ನಾವೆಲ್ಲ ಅದಕ್ಕೆ ರಿಪೇರಿ ಮಾಡ್ಕೊಡ್ತೀವಿ, ಅದಕ್ಕೆ ತಡೆಗೋಡೆ ಕಟ್ತೀವಿ ಅಂತೆಲ್ಲ ಇದು ಮಾಡಿದ್ರು, ಆಶ್ವಾಸನೆ ಕೊಟ್ಟರು. ಈಗ ಬ್ರಿಡ್ಜ್ ಕಟ್ ಹೋಗ್ಯಾರ ಅವರು, ಇನ್ನೂ ಡಾಂಬರೀಕರಣ ಮಾಡಿಲ್ಲ. ಇದು ಈ ಪೂರ್ತಿ ಈ ಬ್ರಿಡ್ಜ್ನಾಗ ಬ್ರಿಡ್ಜ್ ಅದು ಮೊದಲೆಲ್ಲ ಸೀದಾ ಹೋಗ್ತೀವಿ, ಎಷ್ಟೇ ಮಳಿ ಬರಲಿ. ಹೋದ ವರ್ಷ ಮಳಿ ಬಂದ್ರು ಕೂಡ ಈ ಹೋದ ವರ್ಷ ಜೂನಲ್ಲಿ ಅಲ್ಲಿ ಹೊಡೆದಿತ್ತು ಅಷ್ಟೇ ಮಾತ್ರ. ಬಟ್ ಈ ಸೆಂಟರ್ನಲ್ಲಿ ಹೊಡೆದು ಪೂರ್ತಿ ಬಾಯಿ ಮುಚ್ಚೋಗ್ಯದ. ಸುಮಾರು 2 ಲಕ್ಷ ರೂಪಾಯಿ ಕೊಟ್ಟರು ಬಾಯ್ದಾಗಿಂದು ಹೂಳು ತೆಗಿಲಿಕ್ಕೆ ಆಗಲ್ಲ ಇವರು. ಆ ರೀತಿ ನುಕ್ಸಾನ್ ಆಗ್ಯದ. ಮತ್ತು ಹೊಲದಾಗ ಬಿತ್ತಿದ್ದೆಲ್ಲ ಬೀಜ ಗೊಬ್ಬರ ಎಲ್ಲ ಹಾಳಾಗೋಗ್ಯದ. ಅದೇ ರೀತಿ ನಿನ್ನೆ ಸದಿ ಹೊಡ್ಸ್ಯಾರ ಅವ್ರು. ನಿನ್ನೆ ಮೊನ್ನೆ ಸದಿ ಹೊಡ್ಸು 30-40 ಸಾವಿರ ರೂಪಾಯಿ.
ಯಾವ್ರಿ ಇವತ್ತೇ 30,000 ರೂಪಾಯಿ ಕೊಟ್ಟಿದ್ರಿ, ಏನು ಮಾಡ್ರಿ?
ಇವತ್ತೇ ನಗದಿ ಅವ್ರು 30,000 ರೂಪಾಯಿ ಕೊಟ್ಟರ. ಲೇಬರ್ ಅವರಿಗೆ, ರೈತರಿಗೆ ಬಹಳಷ್ಟು ತೊಂದರೆ ಆಗ್ಯದ. ಅದಕ್ಕೆ ಸರ್ಕಾರ ಕಡೆ ಬಿ ನಿರ್ಮಿತಿ ಕೇಂದ್ರದವ್ರಿಗೆ ನಾವು ಮನವಿ ಮಾಡ್ತೀವಿ, ಇದು ತಕ್ಷಣ ಸ್ಪಂದಿಸಿ ಇದು ತಡೆಗಡೆ ಕಟ್ಟಿ ಕೊಡಬೇಕು. ಅದೇ ರೀತಿ ಇದು ಎಷ್ಟು ನಿನ್ನೆನೇ DC ಹತ್ರ ಹೋಗಿ ಮನವಿ ಕೊಟ್ಟು ಬಂದೀವಿ. ಈಗ ಆಲ್ರೆಡಿ ನಿನ್ನೆನೆ ಕೊಟ್ಟು ಬಂದೀವಿ. ಅದಕ್ಕಿಂತ ಮುಂಚೆ ದಿನಾಂಕ 20 ಅಂದ್ರೆ 25 ಅದು ಅವತ್ತು ಕೊಟ್ಟಿವಿ ಅರ್ಜಿ. ಆ ಅರ್ಜಿಗೆ ಯಾವುದೇ ಕೇರ್ ಮಾಡ್ಲಾರ್ದೆ, ಸ್ಪಂದಿಸ್ಲಾರ್ದೆ ಎಲ್ಲ ನಮ್ಮ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಹೊಲಗಳು ಎಷ್ಟವ, ಒಂದು 40, 30-40 ಹೊಲಗಳು ಅಷ್ಟು ಹಾಳಾಗಿ ಹೋಗ್ತವ. ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೊತೀನಿ ನಿಮ್ಮ ಮಾಧ್ಯಮ ಮುಖಾಂತರ, ಇದಕ್ಕೆ ಸ್ಪಂದಿಸಿ ಸಹಕಾರ ನೀಡಬೇಕಂತ ಮನವಿ ಕೊಡ್ತೀನಿ.
ಸುಮ್ಮನೆ ಕರಸ್ ಮಾಡಿಲ್ರಿ, ಸೀದಾ ಮಾಡಿ ಏನದ ಹೊಲ ಗೊತ್ತಿ ಮಾಡಿಟ್ರಿ. ಬ್ಯಾಡ್ ಹಾಕಿ ಕೊಡ್ತೇವೆ ಅಂತ ಅನ್ಕೋತ ಬಂದು ಬ್ಯಾಡ್ ಹಾಕಿಲ್ರಿ ಅವ್ರು, ಮಾರಿ ಇಲ್ರಿ ಇವತ್ತಿಗೆ.